ಸ್ನೇಹಿತರೆ, ಈ ಪೂರ್ತಿಯಾಗಿ ನಾವು ಹಾಕಿರೋ ರೆಕಾರ್ಡಿಂಗ್ ಕೇಳಿ ಆಮೇಲೆ ಕಮೆಂಟ್ ಮಾಡಿ. ಅರ್ಧ ಮುರ್ಧ ಕೇಳಿ ಯಾವತ್ತೂ ಕಮೆಂಟ್ ಮಾಡಬೇಡಿ. ಪೂರ್ತಿಯಾಗಿ ಕೇಳಿ ನಿಮಗೆ ಅರ್ಥ ಆಗುತ್ತೆ, ಆಮೇಲೆ ಕಮೆಂಟ್ ಮಾಡಿ.
ಹೆಗಡೆ ಬಗ್ಗೆ ಹೇಳ್ಯಾನ ನಾವು.
ಹಾಂ ಹಾಂ.
ಹ್ಞೂ.
ಇವ ಕಾಸಡಿ ಕರಿಪಿಟ್ಟಿ ಕಾಳೆ ಅಂತ ಹೇಳುವಲ್ಲ.
ಹಾಂ, ನಾವು ಅರ್ಧ ತಾಸು ಯೂಟ್ಯೂಬ್ದಾಗ ಕಂಟೆಂಟ್ ಮಾಡಿ ತೋರ್ಸ್ಯಾನ ಎಲ್ಲಾರ್ಗಿ.
ಅರ್ಧ ತಾಸ ಲೋಪ,
ಹ್ಞೂ.
39 ನಿಮಿಷ.
ಆತು ಬಿಡಿ, ಏನು 9 ನಿಮಿಷ ಹೆಚ್ಚು ಕಡಿಮೆ ಹೇಳಿನೆ.
ಅದೇನ ಹಸ್ನರಿ ಕಂಡತೇನ ಅಟ್ಟೆಲ್ಲಾ ಇದನ್ನ ಮಾಡಿ ಎನ್ಕ್ವೈರಿ ಮಾಡಿ ಅಟ್ಟೆಲ್ಲ ಗುದ್ದಾಡಿ ವರ್ಷ 2 ವರ್ಷ ಗುದ್ದಾಡ್ಯಾನು ಪಾಪ.
ಹಾಂ, With proof.
ಹಾ, ಮತ್ ಯಾವ್ಯಾವ ಗೌಡ್ರು, ಪೊಲೀಸರು, ಏನ ಒಳಗ ಒಂದ್ ಅವ್ರ ಸರ್ಕಲ್
ಹ್ಞೂ. ಎಲ್ಲ.
ಎಲ್ಲಾರು
ಇರ್ತತ್ಲೆ,
ಹಾಂ,
ಅವರೆಲ್ಲ ಮತ್ತ ರೊಕ್ಕದ ಆಸೆಕ ಆಗೈತಿ ಅದ, ಮತ್ತೇನಿಲ್ಲ ಅಲ್ಲಿ.
ಹೌದು.
ಈ ರೊಕ್ಕ ಕೊಡ್ತೇನಪ್ಪ ಅಂದ್ರ
ಈಗ
ಅವ್ರದಾರ.
ಈಗ ನೀನ ರೇಪ್ ಮಾಡಿ ಮಾಡ್ರು ನಾವೆಲ್ಲ ಈಗ ಸಪೋರ್ಟ್ ಮಾಡಿ ನಿನ್ನ ಬಿಡಿಸಿದಂಥದ್ದು ಲಾಯ್ಕದ.
ಹಂಗ ಆಗೈತಿ ಅಲ್ಲಿಗ.
ಹ್ಞೂ.
ಹಾಂ ಹಾಂ.
ಅದು Dharmasthala ಅಂದ್ರ ಮತ್ ಎಷ್ಟ್ ಫೇಮಸ್ ಐತಿ, ಎಲ್ಲಾ ಕಳ್ಕೊತದ.
ಏನು ನೀವು ಮಾಡಿದ್ರಿಂದ ಅದು ಇದಕ್ಕೂ ಪರಿಣಾಮ ಬೀರ್ತೇನೆ ದೇವ್ರಿಗೆ ಸದ್ಯಕ್ಕೆ.
ಅಂದ್ರೆ ಹಂಗ ಆಕೈತ ಅದು. ಈಗ ಒಮ್ಮೆ ಮನುಷ್ಯರ ಮ್ಯಾಲ ಅಲ್ಲ.
ಇಲ್ಲ, ಇದೇನು ಸುಳ್ಳು ಯಾವೊಬ್ಬ ಧೈರ್ಯ ಮಾಡ್ಯಾನ ಮತ್ತ ಅವ.
ಆ ಧೈರ್ಯ ಏನ ಪಕ್ಕ.
ಇದೇನು ಇದೇನು ಹಸನರಿದಾಗದಲ್ಲ ಮತ್ತ.
ಅವನು ಮತ್ತ ಹೆಂಗ್ ಗೊತ್ತೈತನ, ಆ ಕಾಸ್ಟ್ ನೋಡ್ರ ಅವ್ನ್ ಮುಸ್ಲಿಂ, ಅವ ಇದ್ರ ಬಗ್ಗೆ ಮಾತಾಡಕ್ ಹೋದ್ರ ಅವ ಏನ ಮಾತಾಡಬಾರ್ದ, ಅಷ್ಟ್ ಧೈರ್ಯ ಮಾಡಿ ಮಾತಾಡಿ ಎಲ್ಲ ಮಾಡ್ಯಾನಂದ್ರ ಮತ್ ಮೆಚ್ಚಬೇಕದನ್ನ.
ಹ್ಞೂ.
ಇದು ನಾನಾ ಮಾಡಿದ ರೆಕಾರ್ಡಿಂಗ. ಅಂದ್ರೆ ಜನ ಯಾವ ರೀತಿ ಮಾತಾಡೈತಿ ಅಂಬುದು ತೋರಿಸೋ ಸಂಬಂಧ ರೆಕಾರ್ಡಿಂಗ್ ಮಾಡಿದ್ದೆವು. ಅಂದ್ರೆ Sameer ಬಗ್ಗೆ, ಅಂದ್ರೆ Sameer ಮಾಡಿರೋ ವಿಡಿಯೋ ಬಗ್ಗೆ. ಪಾಪ ಅವರು ಕಷ್ಟಪಟ್ಟು ಎಷ್ಟೋ ದಿನಗಳ ಶ್ರಮಪಟ್ಟು ಈ ವಿಡಿಯೋ ಮಾಡ್ಯಾರು. ಅಂದ್ರೆ Dharmasthala ದಲ್ಲಿ ಆಗಿರುವಂಥ ಹೇತ್ರಾಡಿ ಅಲ್ಲಿ ಅಂದ್ರೆ ಎಲ್ಲರೂ ಮಾಡಿಲ್ಲ ಅಂತ ಹೇಳತ್ತಿಲ್ಲ, ಅಂದ್ರೆ ಕೆಲವೊಂದು ವ್ಯಕ್ತಿಗಳು ಮಾಡ್ಯಾರು. ಆ ವ್ಯಕ್ತಿಗಳು ಇನ್ನೂ ತನಕ ಕನ್ಫರ್ಮೇಷನ್ ಪಕ್ಕಾ ಇಲ್ಲ. ಅಂದ್ರೆ ಇವರು ಇವರು ಅಂತೇಳಿ ಏನು Dharmasthala ಗೌಡರು, ಏನು ಅವ್ರ ಮಕ್ಕಳು, ಅಂದ್ರೆ ಅಲ್ಲಿರುವಂಥ ಪೂಜಾರಿಗಳು ಯಾರು ಎಂಬುದು ಇನ್ನೂ ತನಕ ಗೊತ್ತಾಗಿಲ್ಲ. ಆದಷ್ಟು ಜಲ್ದಿ ಈ ಕೇಸಿನ ಬಗ್ಗೆ ಗೊತ್ತಾದ್ರೆ ಎಲ್ಲರಿಗೂ ಅನುಕೂಲ. ಈ ಕೇಸ್ ಒಂದು ಫೈನಲ್ ಡಿಸಿಷನ್ ಸಿಕ್ಕರೆ ಭಾಳ ಚಲೋ. ಅಂದ್ರೆ ಯಾರು ಬೇಕಾದಂಥ ವ್ಯಕ್ತಿ ಆಗಲಿ ಅವ ಮುಲಾಜೆ ಇಲ್ಲ, ಅವ್ಗೆ ಶಿಕ್ಷೆ ಆಗಲೇಬೇಕು, ಜೈಲಿಗೆ ಹಾಕಿ ಕುಂಡ್ರಬೇಕು, ರಾಗಿ ಮುದ್ದೆ ತಿನ್ನಾಕ ಬೇಕು. ಅಂದಾಗ ಅವ್ರಿಗೆ ಅರ್ಥ ಆಕತ್, ಈ ತಪ್ಪು ಮಾಡಬಾರ್ದು, ಇನ್ನೊಬ್ರು ಯಾರೇ ಇನ್ನೊಬ್ರಾಗಲಿ ಯಾರೇ ಆಗಲಿ ಈ ರೀತಿ ತಪ್ಪು ಮಾಡಬಾರ್ದು ಅಂಬುದು ಅರಿವು ಆಕತಿ. ಬೇಕಾದಂಥ ಸ್ಥಾನ ಇಲ್ಲ, ಯಾ ರಾಜಕಾರಣಿ ಆದ್ರೂ ಅಟ್ಟ, ಯಾ ಪೊಲೀಸ್ ಆದರೂ ಅಟ್ಟ, ಯಾ ಪೂಜಾರಿ ಆದ್ರೂ ಅಟ್ಟ, ಸೀದಾ ಒದ್ದು ಒಳಗೆ ಹಾಕಬೇಕು ಅವ್ರನ್ನ. ಅಂದಾಗ ಅರಿವು ಮೂಡ್ತೈತಿ.
ಎಲ್ಲರ ಮನ್ಯಾಗ ಹೆಣ್ಣು ಇರ್ತಾರೆ, ಅವ್ರಿಗೂ ಅವ್ರ ಮನ್ಯಾಗೂ ಹೆಣ್ಣು ಇರ್ತಾರೆ. ಅವ್ರ ಹೆತ್ತ ತಾಯಿನೂ ಹೆಣ್ಣು, ಅವ್ರ ಮಕ್ಕಳು ಹೆಣ್ಣು, ಅವ್ನ ಕೈ ಹಿಡ್ದು ಬಂದಂಥ ಆಕಿನೂ ಹೆಣ್ಣು. ಅದು ತಲ್ಯಾಗ ಇಟ್ಕೊಂಡು ಈ ರೀತಿ ಕೆಲಸ ಮಾಡಿದ್ರೆ ಆಕಿತನ ಮಾಡಬಾರ್ದಾಗಿತ್ತು, ತಪ್ಪಿದು. ಏಕಾಂತ ವ್ಯಕ್ತಿ ಆದರೂ ಮಾಡಬಾರ್ದು. ಎಲ್ಲ ಹೆಣ್ಣು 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 ಅಂದ್ರೆ ತಾಯಿ ಸಮ ದೇವ್ರು. ಈ ಭೂಮಿ ತಾಯಿನೂ ಒಂದು ಹೆಣ್ಣು ಅಂದ್ರೆ ನಾ ಭಾರತ್ ಮಾತೆನೂ ಒಂದು ಹೆಣ್ಣು. ಜಾಸ್ತಿ ಹೆಣ್ಣು ಎಲ್ಲ ರೂಪದಾಗ ಅದಾಳ. ಆದ್ರೆ ಈ ಜನಕ್ಕೆ ಎಂಥ ಏನು ಸುಖ ಮತ್ತು ಬೇಡ, ಭಾಳ ಇಟ್ಟದ್ದು ಮಾತಾಕವು ಬೇಡ, ಅಟ್ಟೆಲ್ಲ ಮಾತಾಡೋದು ಬೇಡ. ಈಗ ಕೇಳಿರಲ್ಲ, ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ.